ನಮಸ್ತೆ ಎಲ್ಲರಿಗೂ, welcome to my YouTube channel The World of Knowledge. ನನ್ನ ವಿಡಿಯೋಕ್ಕೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಕೊನೆಯವರೆಗೂ ನೋಡಿ, ಇಷ್ಟವಾದರೆ ಶೇರ್ ಮಾಡಿ ಹಾಗೂ ಲೈಕ್ ಮಾಡಿ. ಸೊ ಇವತ್ತಿನ ವಿಡಿಯೋದಲ್ಲಿ ನಾವು ಗಣಿತ ಎರಡನೇ ತರಗತಿ ನಲಿಕಲಿಗೆ ಸಂಬಂಧಿಸಿದಂತೆ ರೂಪಣಾತ್ಮಕ ಮೌಲ್ಯಮಾಪನ 1, ಅಂಕಗಳು 15. ಸೊ ಫಸ್ಟ್ ರೂಪಣಾತ್ಮಕ ಮೌಲ್ಯಮಾಪನವನ್ನು ನಾವು 15 ಅಂಕಗಳಿಗೆ ಸೆಟ್ ಮಾಡಿದ್ದೀನಿ. ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಚರ್ಚಿಸೋಣ. ಸೊ ಈ ಮಾದರಿ ಪ್ರಶ್ನೆ ಪತ್ರಿಕೆ ನಮ್ಮ ಕಲಿಕಾ ಫಲವನ್ನು ಆಧರಿಸಿ ಮಾಡಲಾಗಿದೆ. ಮೊದಲನೇ ಪ್ರಶ್ನೆ 4 ಅಂಕಗಳಿಗೆ, ಆಕೃತಿಗಳನ್ನು ಹೆಸರಿಸು. ಸೊ ಮಕ್ಕಳು ಇಲ್ಲಿ ಕೊಟ್ಟಿರುವಂತಹ ಆಕೃತಿಗಳನ್ನು ಹೆಸರಿಸಬೇಕಾಗತ್ತೆ. ಸೊ ಇಲ್ಲಿ 1ನೇ ತರಗತಿ ಈಗಾಗಲೇ ಮಗು ಕಲ್ತಿರುತ್ತೆ. ಸೊ ಅದರ ಮುಂದುವರೆದ ಭಾಗ ಇದು. ಸೊ ಮಕ್ಕಳು ಆಕೃತಿಗಳನ್ನು ಹೆಸರಿಸಬೇಕಾಗುತ್ತೆ. ಇದಕ್ಕೆ 4 ಅಂಕ. ಎರಡನೇ ಮೇನ್ ಕ್ವೆಶ್ಚನ್ 5 ಅಂಕಗಳಿಗೆ. ಸೊ ಕೆಳಗೆ ನೀಡಿರುವ ವಸ್ತುಗಳನ್ನು ಮಕ್ಕಳು ಗುರುತಿಸಿ, ಅವುಗಳ ಆಕಾರವನ್ನು ಗುರುತಿಸಿ ಯಾವ ಆಕೃತಿ ಅಂತ ಹೆಸರಿಸಬೇಕಾಗತ್ತೆ. ಸೊ ಇದಕ್ಕೆ 5 ಅಂಕ. ಸೊ ಕೆಳಗೆ ನೀಡಿರುವ ವಸ್ತುಗಳಂದರೆ ಬಳೆ, ಕಿಟಕಿ, ರೊಟ್ಟಿ, ಬಾಗಿಲು, ಎತ್ತಿನ ಬಂಡಿ. ಕೊನೆಯದಾಗಿ ಎತ್ತಿನ ಬಂಡಿಯ ಗಾಲಿ ಅಥವಾ ಚಕ್ರಗಳು. ಸೊ ಈ ವಸ್ತುಗಳನ್ನು ಹೋಲಿಕೆ ಮಾಡಬೇಕಾಗತ್ತೆ ಮಕ್ಕಳು. ಇದಕ್ಕೆ 5 ಅಂಕ. ಮೂರನೇ ಪ್ರಶ್ನೆಗೆ ಹೋಗೋಣ. ಪದಗಳ ರೂಪದ ಸಂಖ್ಯೆಗಳನ್ನು ಓದಿ ಸೂಕ್ತ ಸಂಖ್ಯೆಗೆ ವೃತ್ತ ಹಾಕು ಅಂತ ಇದೆ. ಸಂಖ್ಯೆಗಳನ್ನು ಪದಗಳ ರೂಪದಲ್ಲಿರುವಂಥದ್ದು ಓದಿ ಸೂಕ್ತವಾದಂಥ ಸಂಖ್ಯೆಗೆ ವೃತ್ತವನ್ನು ಹಾಕಬೇಕು. ಇದು 2 ಅಂಕೆ ಪ್ರಶ್ನೆ. ಮುಂದಿನ ಪ್ರಶ್ನೆ ನಾಲ್ಕನೇ ಪ್ರಶ್ನೆ, ಕೆಳಗಿನ ಸಂಖ್ಯೆಗಳನ್ನು ಗುರುತಿಸಿ ಪದಗಳ ರೂಪದಲ್ಲಿ ಬರೀಬೇಕು ಮಕ್ಕಳು. ಇದಕ್ಕೆ 2 ಅಂಕ. ಸೊ ಕೊಟ್ಟಿರುವ ಸಂಖ್ಯೆಗಳನ್ನು ನೋಡಿ ಬರೀಬೇಕಾಗ್ತದೆ ಪದಗಳಲ್ಲಿ. ಸೊ ಇದಕ್ಕೆ 2 ಅಂಕ. ಕೊನೆಯ ಪ್ರಶ್ನೆ ಐದನೇದು, ಬಳೆಯ ಸಹಾಯದಿಂದ ವೃತ್ತವನ್ನು ಬರೆದು ಬಣ್ಣ ತುಂಬು. ಸೊ ಇದಕ್ಕೆ 2 ಅಂಕ. ಸೊ ನೋಡಿದ್ರಲ್ಲ 15 ಅಂಕಗಳ ಮಾದರಿ ಪ್ರಶ್ನೆ ಪತ್ರಿಕೆ. ವಿಡಿಯೋ ಇಷ್ಟ ಆಗಿದೆ ಅಂದ್ಕೊತೀನಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ.